ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಯನ್ನ ಮಾಡ್ತಾ ಬನ್ನಿ ಇವತ್ತೊಂದು ಹೊಸ ವಿಚಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಿಮ್ಮ ಜೀವನದಲ್ಲಿ ಕೂಡ ಕೆಲವೊಂದು ಸಂದರ್ಭಗಳನ್ನ ನೀವು ಎದುರಿಸಿರ್ತೀರಾ ಈ ಥರ ಸಂದರ್ಭಗಳನ್ನ. ಸೊ ಅದಕ್ಕೆ ನನಗೇನಾದರೂ ನಾನು ಹೇಳೋದ್ರಿಂದ ಏನಾದರೂ ಸ್ವಲ್ಪ ಬದಲಾವಣೆ ಆಗ್ಬೋದು ಎನ್ನುವಂಥ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಸರಿನೋ ತಪ್ಪೋ ಗೊತ್ತಿಲ್ಲ, ಹೇಳುವಂಥ ವಿಚಾರವನ್ನ ನೇರವಾಗಿ ಹೇಳುವಂಥ ಸ್ವಭಾವ ನಂದು. ಸೊ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀರೋ ಅಥವಾ ನಿಮ್ಮ ಜೀವನದಲ್ಲಿ ಏನಾದರೂ ಆಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ವಿಚಾರವನ್ನ. ಏನು ಅಂದ್ರೆ, ಈಗ ಸಾಮಾನ್ಯವಾಗಿ ಸಂತೋಷ ಅಂತ ಹೇಳ್ತೀವಿ ನಾವು. ಸಂತೋಷ ಅಂತ ನಾನು ತುಂಬಾ ಸಂತೋಷವಾಗಿರ್ಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ ಕೂಡ ಆಗಿರುತ್ತೆ. ಸೊ ಸಂತೋಷವಾಗಿ ನಾನು ಇರ್ಬೇಕಂದ್ರೆ ನಾನು ಹೇಗೆಲ್ಲ ಇರ್ಬೇಕನ್ನುವಂಥದ್ದು ಕೆಲವೊಂದ್ಸಲ ನಮಗೆ ಗೊತ್ತಿರಲ್ಲ, ನನಗೂ ಕೂಡ ಗೊತ್ತಿಲ್ಲ ಕೆಲವೊಂದ್ಸಲ. ಯಾಕಂದ್ರೆ ಕೆಲವೊಂದು ಪುಸ್ತಕಗಳನ್ನ ಓದಿದ್ರಿಂದ ಸ್ವಲ್ಪ ತಿಳ್ಕೊಂಡಿರ್ತೀನಿ ಅಷ್ಟೇ. ನಾವು ಸಂತೋಷವಾಗಿರ್ಬೇಕು ಅಂತ ಯೋಚನೆ ಮಾಡ್ತೀವಿ. ಸೊ ಸಂತೋಷವಾಗಿರ್ಬೇಕಾ ನೀನು, ಏನ್ ಮಾಡ್ಬೇಕು ನೀನು ಫಸ್ಟು? ನೀನು ಸಂತೋಷವಾಗಿರ್ಬೇಕು, ಖುಷಿಯಾಗಿರ್ಬೇಕು, ಲೈಫಲ್ಲಿ ಏನಾದರೂ ಅಚೀವ್ ಮಾಡ್ಬೇಕಂದ್ರೆ ಕೆಲವೊಂದು ಅಂಶಗಳನ್ನ ನಾವು ಪಾಲನೆ ಮಾಡಬೇಕಾಗುತ್ತೆ. ಸೊ ಅವನ್ನ ಪಾಲನೆ ಮಾಡಿಲ್ಲ ಅಂತ ಅನ್ಕೊಳ್ಳಿ, ಖಂಡಿತವಾಗಿ ಕೂಡ ನಾವು ಎಲ್ಲಿದ್ದರಲ್ಲೇ ಇರ್ತೀವಿ. ನಮ್ಮ ಸಂತೋಷ ಎನ್ನುವಂಥದ್ದು ಏನಾಗುತ್ತೆ, ಬೇರೆಯವರ ಪಾಲಿಗೆ ತಲುಪೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಂತೋಷವನ್ನ ಬೇರೆಯವ್ರು ಕಿತ್ಕೊಂಡ್ಬಿಡ್ತಾರೆ ಎನ್ನುವಂಥದ್ದನ್ನ ಗಮನಿಸ್ಬೇಕು ನಾವು. ಫಸ್ಟ್ ಆಫ್ ಆಲ್ ನಾವೇನ್ ಮಾಡ್ಬೇಕು, ನಾವು ಸಂತೋಷವಾಗಿರ್ಬೇಕಂದ್ರೆ ನಾನು ಯಾರು ಅಂತ ಫಸ್ಟ್ ತಿಳ್ಕೊಳ್ಬೇಕು. ನಾನು ಯಾರು ಅಂತ ತಿಳ್ಕೊಳ್ಳೋದನ್ನುವಂಥದ್ದಂದ್ರೆ ತಿಳುವಳಿಕೆಗಿಂತ ನಡವಳಿಕೆ ದೊಡ್ಡದು ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ತಿಳ್ಕೊಂಡಿರ್ತೀವೋ ಅದೇ ಮುಖ್ಯ ಅಲ್ಲ, ಆದ್ರೆ ಅದರಿಂದ ನಡವಳಿಕೆ ಹುಟ್ಟುತ್ತಲ್ವ, ತಿಳುವಳಿಕೆಯಿಂದ ನಡವಳಿಕೆ ಹುಟ್ಟುತ್ತಲ್ಲ, ಅದು ತುಂಬಾ ದೊಡ್ಡದು ಅಂತ ಹೇಳ್ತಾರೆ. ಸೊ ಆ ತಿಳುವಳಿಕೆಯಿಂದ ನಡವಳಿಕೆ ನಮ್ಮಲ್ಲಿ ಬಂತು ಅಂದ್ರೆ ಖಂಡಿತವಾಗಿ ಕೂಡ ನಾವು ಉತ್ತಮ ಮಟ್ಟದಲ್ಲಿ ಜೀವನವನ್ನ ಸಂತೋಷವಾಗಿ ನಡೆಸ್ಬೋದು. ಇನ್ನು ಎರಡನೇ ಅಂಶ ಏನು ಅಂದ್ರೆ, ಯಾವಾಗಾದ್ರೂ ಸಂತೋಷವಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು, ನಗ್ನಗ್ತಾ ಇರ್ಬೇಕು, ಎಲ್ಲರ ಜೀವನಗಿಂತ ನನ್ನ ಜೀವನ ಚೆನ್ನಾಗಿರ್ಬೇಕಂದ್ರೆ ಮೊದಲು ಬೇರೆಯವ್ರ ತಂಟೆಗೆ ಹೋಗ್ಬೇಡಿ. ನೀವಾ ನಿಮ್ಮ ಪಾಡಿಗೆ ನೀವಿರಿ ಅಷ್ಟೇ, ಅದೇ ಲೈಫ್ ತುಂಬ ಚೆನ್ನಾಗಿರುತ್ತೆ. ನೀವು ಯಾರಿಗಾದ್ರೂ ಕೇರ್ ಮಾಡೋದು, ಯಾರಿಗಾದ್ರೂ ತುಂಬ ಕಾಳಜಿ ವಹಿಸೋದು, ಯಾರಿಗಾದ್ರೂ ತುಂಬ ಏನಾದರೂ ಒಂದು ಒಳಿತು ಮಾಡ್ಬೇಕಂತ ಹೋಗ್ತೀರಲ್ಲ, ಖಂಡಿತವಾಗಿ ನಿಮಗೆ ಸಂತೋಷ ಸಿಗಲ್ಲ. ಅದರಿಂದ ನೋವೇ ಜಾಸ್ತಿ ಸಿಗುತ್ತೆ, ಅದರಿಂದ ದುಃಖನೇ ಜಾಸ್ತಿ ಅನುಭವಿಸ್ತೀರಾ, 100% ನಿಜ ಅದು. ಯಾಕಂದ್ರೆ ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ ಅಂದ್ರೆ ಸಾಮಾನ್ಯವಾಗಿ ಅಂದ್ರೆ ನಾನು ಅಂದ್ರೆ ಎಲ್ಲರೂ ಮಾಡ್ತಾರೆ, ಸಾಮಾನ್ಯವಾಗಿ ಹೆಚ್ಚು ಕೊಡ್ತಾ ಹೋಗ್ತೀವಿ ನಾವು. ಯಾವುದು ಆಗಿರೋದಿಲ್ವೋ ಅದನ್ನ ಹೆಚ್ಚು ಕೊಡ್ತಾ ಹೋದಾಗೆ ನಮ್ಮಲ್ಲಿರುವಂತ ಹೆಚ್ಚು ಕಾಳಜಿಯನ್ನ ಬೇರೆಯವ್ರಿಗೆ ಕೊಟ್ರೆ ಅವ್ರಿಗೆ ತಗೊಳ್ಳುವಂತಹ ಆ ಒಂದು ಮನಸ್ಥಿತಿ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ, ಏನಾಗುತ್ತೆ ಅವಾಗ? ನಮ್ಗೆ ನಾವು ನಮ್ಮ ಸಮಯ ವ್ಯರ್ಥ ಮಾಡ್ಕೊಂಡ್ವಿ ಅಂತ ಅರ್ಥ. ನಮ್ಮ ಸಮಯ ವ್ಯರ್ಥ ಮಾಡ್ಕೊಂಡ್ವಿ, ನಮ್ಮ ಒಂದು ಕೆಲವೊಂದು ರೂಟೀನ್ಗಳನ್ನ ಬದಲಾಯಿಸ್ಕೊಂಡ್ವಿ ಅಂತ ಅರ್ಥ. ಸೊ ನಿಮ್ಮ ರೂಟೀನ್ ಏನಿರುತ್ತಲ್ಲ, ನೀವು ಹೇಗಿರ್ತೀರಲ್ವ ಮೊದ್ಲಿಂದನೂ, ಅದೇ ರೀತಿಯಾಗಿರ್ಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ರೂಟೀನನ್ನು, ನಿಮ್ಮ ಒಂದು ಅಭ್ಯಾಸನ ಯಾವುದೋ ಒಬ್ಬ ವ್ಯಕ್ತಿಗೋಸ್ಕರ ಬದಲಾವಣೆ ಮಾಡ್ಕೋಬೇಡಿ. ಯಾಕಂದರೆ ನಿಮ್ಮ ಜೀವನ ಇಂಪಾರ್ಟೆಂಟ್ ನಿಮಗೆ. ಯಾಕಂದರೆ ನಿಮ್ಮ ಜೀವನ ತುಂಬ ಚೆನ್ನಾಗಿದ್ದರೆ ನಾಲ್ಕು ಜನ ನಿಮ್ಮನ್ನ ನೋಡ್ತಾರೆ, ನಿಮ್ಮ ಬಗ್ಗೆ ಅಪ್ರಿಷಿಯೇಷನ್ ಮಾಡ್ತಾರೆ, ನಿಮ್ಮ ಬಗ್ಗೆ ಪ್ರೌಡ್ ಫೀಲ್ ಆಗ್ತಾರೆ. ಅದೇ ನೀನೇನಾದರೂ ಒಂದು ಒಳ್ಳೆ ಸ್ಥಾನದಲ್ಲಿಲ್ಲ ಅಂದರೆ ಖಂಡಿತವಾಗಿ ಕೂಡ ನಿಮ್ಗೆ ಯಾರು ಕೂಡ ಗೌರವ ಕೊಡೋದಿಲ್ಲ. ಜೊತೆಗೆ ಏನು ಮಾಡ್ತಾರೆ, ಇನ್ನಿಷ್ಟು ಹರ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇದು ಎರಡನೇ ಪಾಯಿಂಟ್. ಇನ್ನು ಮೂರನೇ ಪಾಯಿಂಟ್ ಏನಂದರೆ, ಆಲ್ಮೋಸ್ಟ್ ನಾವೇನು ಮಾಡ್ತಾ ಇದೀವಿ ಅಂದರೆ, ಕೆಲವೊಂದು ಸೋಷಿಯಲ್ ಮೀಡಿಯಾಗಳಿರ್ತಾವಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಟೈಮನ್ನು ಸ್ಪೆಂಡ್ ಮಾಡ್ತಾ ಇದ್ದೀವಿ ಅನ್ನೋಂಥದ್ದು. ನಾನು ಮಾಡ್ತೀನಿ ಸಾಮಾನ್ಯವಾಗಿ, ಯೂಟ್ಯೂಬಲ್ಲಿ ಮಾಡ್ತೀನಿ ನಾನು ಆಲ್ಮೋಸ್ಟು. ಬಟ್ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಸಲ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಮೆಸೆಂಜರ್ ಈ ಥರ ಎಲ್ಲ ನಾವು ಮಾಡ್ತಿರ್ತೀವಲ್ವ ವಾಟ್ಸಪ್ಪಲ್ಲಿ. ಆದರೆ ಎಷ್ಟು ಬೇಕು ಅಂತ ಲಿಮಿಟೆಡ್ ಮಾಡಿ, ಓಕೆನಾ? ನಿಮ್ಮ ಒಂದು ಸ್ಪೆಂಡ್ ಮಾಡುವಂಥದ್ದು ಏನಾದ್ರು ಅದರಿಂದ ಏನಾದರೂ ನಿಮಗೆ ಯೂಸ್ ಇದೆಯಾ, ಏನಾದರೂ ಅದರಿಂದ ಬೆನಿಫಿಟ್ ಇದೆಯಾ, ನಿಮ್ಮ ಮೈಂಡಿಗೆ ಏನೋ ರಿಫ್ರೆಶ್ಮೆಂಟ್ ಇದೆಯಾ, ಅಥವಾ ನೀವು ಸಂತೋಷವಾಗಿಡೋಕ್ಕೆ ಏನಾದರೂ ಕಾರಣ ಇದೆಯಾ ಅದರಲ್ಲಿ ಅಂದಾಗ ಮಾತ್ರ ನೀವೇನು ಮಾಡಿ ಅದನ್ನು ಬಳಕೆ ಮಾಡ್ಕೊಳ್ಳಿ, ಯೂಸ್ ಮಾಡಿ. ಅದನ್ನು ಬಿಟ್ಟು ಸುಮ್ಮನೆ ವ್ಯತಿರಿಕ್ತವಾಗಿ ಆನ್ ಮಾಡ್ಕೊಂಡು ಬಿಡೋದು, ಬರೀ 24 ಗಂಟೆ ವೇಟ್ ಮಾಡೋದು, ಸುಮ್ಮನೆ ಇದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಜೀವನ ನಿಜವಾಗ್ಲೂ ಕೂಡ ಸಂತೋಷಕರ ಜೀವನ ಆಗೋದೇ ಇಲ್ಲ, ಓಕೆನಾ? ಇನ್ನು ನಾಲ್ಕನೇ ಪಾಯಿಂಟ್ ಏನಂದರೆ, ನೀವು ತುಂಬ ಖುಷಿಯಾಗಿರ್ಬೇಕಂದ್ರೆ ನಿಮ್ಮ ಗುರಿ ಏನಂತ ನೆನಪಿರ್ಬೇಕು. ಪದೇ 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 ನೆನ್ಪು ಮಾಡ್ಕೊಳ್ತಿರ್ಬೇಕು. ಯಾವ ರೀತಿ ಅಂದರೆ, ಕೂತ್ರು ನೆನಪಾಗಬೇಕು, ನಿಂತ್ರು ನೆನಪಾಗಬೇಕು. ನಿಮ್ಮ ಗುರಿ ಏನು, ನೀವೇನು ಮಾಡಬೇಕಿದೆ ಅದ್ರ ಬಗ್ಗೆ ಗಮನ ಕೊಡಿ. ನೀವೇನು ಮಾಡಬೇಕಿದೆ, ಏನು ಗುರಿ ಇತ್ತು ನಿಮ್ಮದು, ಆ ಗುರಿನೆಲ್ಲ ಕೈ ಬಿಟ್ಟು ಕೂತ್ಕೊಂಡು ಏನೇನೋ ಬೇರೆ ಬೇರೆ ಯೋಚನೆಗಳನ್ನ ಮಾಡಿಕೊಂಡು ನಿಮ್ಮ ಜೀವನನೆಲ್ಲ ಹಾಳು ಮಾಡ್ಕೊಳ್ಳೋ ಬದಲು ನಿಮ್ಮ ಗುರಿ ಏನಿತ್ತು, ನೀವೇನು ಸಾಧನೆ ಮಾಡ್ಬೇಕಂತ ಹೊರಟಿದ್ರಲ್ವಾ, ಆ ಸಾಧನೆಯನ್ನ ಮತ್ತೊಂದ್ಸರಿ ನೆನ್ಪು ಮಾಡ್ಕೊಳ್ತಾ ಹೋಗಿ. ಆ ಸಾಧನೆಗೆ ನೀನೇನು ಮಾಡಬೇಕು, ಏನು ಪ್ರಯತ್ನ ಮಾಡಬೇಕು ಅನ್ನುವಂಥದ್ದನ್ನ ಲೀಸ್ಟ್ ಮಾಡ್ಕೊಳ್ಳಿ, ಚೆಕ್ ಲೀಸ್ಟನ್ನು ಮಾಡ್ಕೊಳ್ಳಿ. ನಾನು ಈ ಗುರಿ ಮುಟ್ಬೇಕಿದೆ, ನಾನು ಏನು ಮಾಡಬೇಕು, ಬೆಳಿಗ್ಗೆ ಏನು ಮಾಡಬೇಕು, ಸಂಜೆ ಏನು ಮಾಡಬೇಕು, ರಾತ್ರಿ ಏನು ಮಾಡಬೇಕು, ಎಲ್ಲ ಈ ಗುರಿಯನ್ನು ತಲುಪಬೇಕಾದ್ರೆ ನಾನು ಎಷ್ಟೆಲ್ಲ ಕಷ್ಟಪಡಬೇಕು ಅನ್ನುವಂಥದ್ದನ್ನು ನೀವು ಯೋಚನೆ ಮಾಡಿ. ಇದು ಒಂದು ನಾಲ್ಕನೇ ಪಾಯಿಂಟ್. ಇನ್ನು ಐದನೇ ಪಾಯಿಂಟ್ ಏನಂದರೆ, ಯಾವಾಗಲೂ ಕೂಲಾಗಿರಿ, ಸಿಟ್ಟು ಮಾಡ್ಕೋಬೇಡಿ, ಖುಷಿ ಖುಷಿಯಾಗಿ ಆರಾಮಾಗಿ ನಗ್ನಗ್ತಾ ಏನೇ ಬಂದರೂ ಜೀವನದಲ್ಲಿ ಅದನ್ನು ತುಂಬ ಸೂಕ್ಷ್ಮವಾಗಿ ಕೂಲಾಗಿ ಅದನ್ನು ನಿವಾರಣೆ ಮಾಡುವಂತಹ ಪ್ರಯತ್ನವನ್ನು ಮಾಡಿ. ನಿಮ್ಮ ಸಿಟ್ಟನ್ನು ಬೇರೆ ಯಾವುದೋ ನಿಮ್ಮ ಜೀವನಕ್ಕೆ ಕೊಡಬೇಡಿ. ನಿಮಗೆ ಅದೇನೋ ತುಂಬ ಹರ್ಟ್ ಆಗ್ತಿದೆಯಾ, ತುಂಬ ಮನಸ್ಸಿಗೆ ನೋವು ಕೊಡ್ತಾ ಇದೆಯಾ, ಹಿಂಸೆ ಅನ್ನಿಸ್ತಿದೆಯಾ, ಸೊ ಅಲ್ಲಿಂದ ಜಾಕ್ಪಾಟ್ ಅಂದರೆ ಅಲ್ಲಿಂದ ಜಾಗನೇ ಖಾಲಿ ಮಾಡಿಬಿಡಿ. ಅಲ್ಲಿಂದ ಫುಲ್ಲು ನೀವು ಇರೋಕ್ಕೆ ಹೋಗಬೇಡಿ ಆ ಸ್ಥಳದಲ್ಲಿ. ಏನೋ ಒಂದು ಹರ್ಟ್ ಆಗುತ್ತಪ್ಪ ನಿಮಗೇನೋ, ಅಲ್ಲೇನೋ ಆಗ್ತಿಲ್ಲ ನಿಮಗೆ, ನಿಮ್ಮ ಸ್ವಾಭಿಮಾನಕ್ಕೋ ಅಥವಾ ನಿಮ್ಮ ಮನಸ್ಸಿಗೋ ನಿಮ್ಗೇನೋ ಬೆಲೆ ಸಿಗ್ತಿಲ್ಲ, ನಿಮ್ಗೆ ಅಲ್ಲಿಂದ ಏನೋ ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ಏನೋ ಸಂದರ್ಭ ಸರಿ ಇಲ್ಲ, ಅಲ್ಲಿಂದ ಬರೀ ನನ್ಗೆ ಹಿಂಸೆ ಸಿಗ್ತಾ ಇದೆ, ಈ ಥರ ಏನಾದರೂ ಅನಿಸ್ತು ಅಂದರೆ ಖಂಡಿತವಾಗಿ ಕೂಡ ನಿಮ್ಮ ಸಿಕ್ಸ್ ಸೆನ್ಸ್ ಹೇಳ್ತಿರುತ್ತೆ. ಸೊ ನಿನ್ಗೆ ಯಾಕೋ ಇಲ್ಲಿ ಸರಿ ಆಗ್ತಿಲ್ಲ ಅಂತ ಹೇಳ್ಕೊಡುತ್ತದು. ಸೊ ಅಲ್ಲಿಂದ ದಯವಿಟ್ಟು ಹೋಗ್ಬಿಡಿ ವಾಪಸ್, ಅಲ್ಲಿ ನಿಂತ್ಕೊಳ್ಳೋಕೆ ಹೋಗ್ಬೇಡಿ, ಅಲ್ಲಿ ಇರೋಕ್ಕೆ ಹೋಗ್ಬೇಡಿ, ಅಲ್ಲಿ ನಿಮ್ಮ ಅಸ್ತಿತ್ವನೇ ಇಲ್ಲ ಅನ್ನೋ ಅಷ್ಟು ಮಟ್ಟಿಗೆ ಪೂರ್ತಿಯಾಗಿ ನಾಶ ಮಾಡಿಬಿಡಿ. ಅವಾಗ ನೀವು ಖಂಡಿತವಾಗಿ ಕೂಡ ತುಂಬ ಖುಷಿಯಾಗಿ ಸಂತೋಷವಾಗಿರ್ತೀರಿ. ಇನ್ನೊಂದು ವಿಚಾರ ಏನಂದರೆ, ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಅಂದರೆ ಬರೀ ಹೇಳಿದಷ್ಟು ಸುಲಭ ಅಲ್ಲ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು. ನಾನು ಹೇಳ್ತೀನಿ, ಸಾಕಷ್ಟು ಸರಿ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಾನು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗಿರಬೇಕು ಅಂತ. ಸಾಕಷ್ಟು ಸರಿ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಕೂಡ, ಪಾಸಿಟಿವ್ ಆಗಿ ಇದ್ರೂ ಕೂಡ ಕೆಲವೊಂದು ಸರಿ ನಮಗೆ ಗೊತ್ತಿಲ್ಲದೇ ನೆಗೆಟಿವ್ ಅನ್ನುವಂಥ ಥಾಟ್ಸ್ ಬಂದ್ಬಿಡುತ್ತೆ ಮೈಂಡಿಗೆ. ಸೊ ಅವೆಲ್ಲವನ್ನ ಕಂಟ್ರೋಲ್ಡ್ ಆಗಿ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂಡ್ರೆ ನಮ್ಮ ಲೈಫು ತುಂಬ ಖುಷಿ ಖುಷಿಯಾಗಿ ಸಂತೋಷವಾಗಿರುತ್ತೆ. ಸೊ ನನಗೆ ಗೊತ್ತಿರುವಂತಹ ಕೆಲವೊಂದು ವಿಚಾರಗಳನ್ನ, 5 ಅಂಶಗಳನ್ನ ಹೇಳ್ಕೊಂಡಿದ್ದೀನಿ. ಸೊ ನಿಮ್ಮ ಜೀವನಕ್ಕೆ ಏನಾದರೂ ಅಲ್ಪ ಸ್ವಲ್ಪ ಇದು ಯೂಸ್ಫುಲ್ ಅನಿಸ್ತಿದ್ರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.